ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾನು ಲಾಗ್ ಸ್ಟಾರ್ಟ್ ಮಾಡಕತ್ತೀನಂತಲ್ಲ, ಇದು ಮಧ್ಯದೊಳಗಿನ ಲಾಗ್ ಐತಿ. ಏನಪ್ಪ ಅಂತಂದ್ರ ಫಸ್ಟ್ ಎಲ್ಲರೂ ಏನೇನು ಅಡಿಗೆ ಐತೆ ಅಂತ ಹೇಳಿ ನೋಡ್ಕೊಂಬಿಡ್ರಿ. ಗುಲಾಬ್ ಜಾಮೂನ್, ಪೇಡ, ಗುಲಾಬ್ ಜಾಮೂನ್ ಮನ್ಯಾಗ ಮಾಡಿದ್ದು, ಪೇಡ ಹೊರಗಡೆ ತಂದಿದ್ದು. ಇದು ದಹಿ ವಡ ರೀ. ಇದು ಅಕ್ಕಿ ಪಾಯಸ, ಅನ್ನ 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 ಮಾಡಿ ಪಾಯಸ ಮಾಡಿದ್ದು. ಅನ್ನ ರೀ, ಪೂರಿ, ಮತ್ತು ಇದೇನೋ ಭುಜಿಯಾ ಏನು ಭಜಿಯಾ ಸಾರು, ಹ್ಞೂ ದಾಲ್ ದಾಲ್ ಅಂತ ಕರೀತಾರೆ ರೀ. ಇಷ್ಟು ಮಸ್ತ್ ಐತಲ್ರಿ ಇದು ಊಟ. ನೋಡೋರ್ಗೆ ಎಲ್ಲರಿಗೂ ಬಾಯಿ ಒಳಗೆ ನೀರು ಬರ್ತಾವ. ಅಷ್ಟು ಎಷ್ಟು ಅಷ್ಟು ಚಂದ ಕಾಣತ್ತೆ. ಖರೆ ಇದು ಯಾವುದು ನಾ ಮಾಡಿದ್ದಲ್ರಿ, ಇದು ಯಾವುದು ನಾ ಮಾಡಿದ್ದಲ್ರಿ ಫ್ರೆಂಡ್ಸ. ಇಲ್ಲಿ ನಮ್ಮ ಅಂದ್ರೆ ನನ್ನ ಮನೆ ಎದುರುಗಡೆ ಯು ಪಿ ಬಿಹಾರದವ್ರ ಒಬ್ಬಿಕ್ ಅದಾಳ, ಅವ್ರದ್ದು ಇವತ್ತ ಕರ್ವಾ ಚೌತ್. ಹಾಂ ಹೌದಲ್ಲ, ಕರ್ವಾ ಚೌತ್, ಹಾಂ ಕರೆಕ್ಟ್ ಹೇಳತ್ತೀನಿ ನೋಡ್ರಿ, ಕರ್ವಾ ಚೌತ್ ಅಂತೇಳಿ. ಇವತ್ತಿನ ದಿನ ಪೂರ್ತಿಯಾಗಿ ಅವರು ಉಪವಾಸ ಇರ್ತಾರ. ಆ ಬೆಳಗ್ಗೆಲಿಂತ ಹಿಡಿದು ಇಲ್ಲಿ ತನಕ ನೀರ್ ಸಮೇತ ಕುಡ್ದಿರಲ್ಲ ಅವರು. ಆ ಉಪವಾಸ ಇದ್ದು ಮತ್ತೆ ರಾತ್ರಿ ಟೈಮ್ದಾಗ ಏನ್ ಚಂದಪ್ ಕಾಣ್ತಾನ ನೋಡ್ರಿ, ಆ ಟೈಮ್ದಾಗ ಅವ್ರು ಚಂದಪ್ ಕಂಡ್ರೆ ಸಾಕಂತ ಅವ್ರಿಗೆ. ಚಂದಪ್ ಕಂಡಾಗ ಆ ಪೂಜೆ ಮಾಡ್ತಾರೆ. ಹಿಂಗದೇನೋ ಗಡ್ಗಿ ಒಳಗ ನೀರ್ ಹಾಕಿ, ಆ ಮತ್ತ ಆರತಿ ಬೆಳಗಿ, ಆ ಮತ್ತ ಆಮೇಲೆ ಹ್ಮ್ ಇದೆಲ್ಲ ಮಾಡಿರೋಂತ ಎಡಿ ತೋರ್ಸಿ, ಆ ಆಮೇಲೆ ಅದು ಸಾಣ್ಗಿ, ಸಣ್ಣ ಹಿಟ್ಟಿನ ಜಡ್ಡಿ ಇರುತ್ತಲ್ರಿ ಸಾಣ್ಗಿ, ಅದ್ರೊಳಗ ಫಸ್ಟ್ ಚಂದ ಚಂದ್ರಾಮನ್ ನೋಡಿ, ಅವ್ನ್ ನೋಡಿ ಆದ್ಮೇಲೆ ಎದ್ರಿಗ ಗಂಡ ಗಂಡನ್ ನಿಂದ್ರಿಸಿ ಗಂಡನ್ ಮುಖ ನೋಡ್ತಾರ. ಆಮೇಲೆ ಅದ ಸ್ವೀಟ್ ತಿನ್ನಿಸಿ ಕೈ ಬಿಡ್ತಾರೆ. ಅದೊಂಥರ ಪೂಜೆ ಅಂತ ಅವ್ರದ್ದು, ಅದಕ್ಕ ಕರ್ವಾ ಚೌತ್ ಅಂತೇಳಿ ಕರೀತಾರ ಅವರು. ಮತ್ತ ಸೀರೆ ಚ ಭಾಳ ಚಂದ ರೆಡಿ ಆಗಿರ್ತಾರ ಅವರು. ನನ್ನದೇನು ವಿಡಿಯೋ ಮಾಡ್ಲಿಲ್ಲ ನನಗ, ಅಂದ್ರೆ ಈಕಿ ಈಕಿಗೂ ಎರಡು ಹುಡುಗರು ಅದಾವು ನಮ್ಮ ಮನೆ ಎದುರುಗಡೆ ಇರೋಕಿಗೆ. ಹಾಗಾಗಿ ಸ್ವಲ್ಪ ಪೂಜೆನ ಲೇಟ್ ಆಗಿ ಮಾಡ್ಯಾಳ. ಇನ್ನೊಬ್ಬಾಕಿ ನಮ್ಮ ಫ್ರೆಂಡ್ ಪ್ರೀತಿ ಅನ್ನಕ್ಕಿ, ಆಕಿನೂ ಕೂಡ ಚಂದ ರೆಡಿ ಆಗಿದ್ಲು. ಆಕಿನೂ ಕೂಡ ಒಂದ್ ಸಣ್ಣ ಹುಡುಗಿ ಐತಿ ನಮ್ಮ ಶ್ರೀದ ವರ್ಗಿದ. ಹಂಗಾಗಿ ಆಕಿನೂ ಕೂಡ ಪೂಜೆ ಲೇಟ್ ಆಗಿ ಮಾಡಿದ್ರು. ಸ್ವಲ್ಪ ಜಾಸ್ತಿ ಲೇಟ್ ಆಗೇ ಮಾಡ್ತಾರೆ, ಯಾಕಂದ್ರೆ ಅಡ್ಗೆ ಮಾಡ್ಬೇಕು ನೋಡ್ರಿ ಅವ್ರು. ಎಲ್ಲ ಸ್ವಲ್ಪ ಬಿಸಿ ಅಡ್ಗೆ ಸಂಜೆನಾಗ ಒಳ್ಳೆ ಅಡ್ಗೆ ಮಾಡಿ ತಯಾರು ಮಾಡಕ್ ಲೇಟ್ ಆಗೈತೆ ಅಂತೇಳಿ ನಾನು ಅವ್ರನ್ನ ಕೇಳಕ್ ಹೋಗ್ಲಿಲ್ಲ ಬಿಡ ಮಾಡ್ಲೇನ ಅಂತೇಳಿ. ಇಲ್ಲೇ ಪೂಜೆ ಮಾಡಿದ್ರು. ನೋಡಿದ್ವಿ, ನನಗೂ ಚಂದ ಅನಿಸ್ತು. ಬರೀ ಕೇಳೋದಾಗಿತ್ತು, ಇವ್ರು ಹೆಂಗ್ ಪೂಜೆ ಮಾಡ್ತಾರ ಅಂತ ನೋಡ್ತಿದ್ದಿಲ್ಲ. ದರ ವರ್ಷ ಏನ್ ಮಾಡ್ತಿದ್ರು, ಮ್ಯಾಗ ಹೋಗ್ಬಿಡ್ತಿದ್ರು ಅವ್ರು ನಮ್ಮ ಮನಿ ಮ್ಯಾಗ. ಇಲ್ಲಿ ಬಂದೆ ನನ್ಕಿನ್ನ ಫಸ್ಟೇ ಬಂದಾಳಕಿ. ನಾನ್ ಬಂದ ಇಲ್ಲಿ ಎಷ್ಟ ಈ ಇದ್ದ ಮನೆಗೆ ಬಂದು ಈ ಆಗಸ್ಟಿಗೆ ಐದ್ ವರ್ಷ ಆಯ್ತ್ರಿ ನಾನು ಇದೇ ರೂಮಿಗೆ ಬಂದ್ ಕೇಶಿ. ಪ್ರತಿ ವರ್ಷನೂ ಮಾಡ್ತಿದ್ರಂದ್ರು ಬೆಳಗ್ಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತಿದ್ರು. ಜಡ್ಡಿ ಒಳಗ್ ಹೆಂಗ್ ಮಾಡ್ತಾರ ಇವ್ರು ಅಂತೇಳಿ ಹಿಂಗ್ ಯೋಚನೆ ಮಾಡ್ತಿದ್ವಿ ನಾನು. ಆ ಒಂಥರ ಈ ವರ್ಷ ಮಾತ್ರ ಮ್ಯಾಗ ಹೋಗಿಲ್ರಿ ಅವ್ರ, ಮ್ಯಾಗ ಕಾಣ್ಲಿಲ್ಲ ಅಂತ ಮಾಡೋ ಒಂದು ಸ್ಟಾರ್ಟ್ ಆಗೈತ್ಲ ಇವಾಗ. ಇಲ್ಲೇ ಕೆಳಗ ಕಂಡಿತ್ತ. ಮತ್ತೆ ನಮ್ ಮನಿ ಮುಂದೆ ಬಂದ್ ಇಲ್ಲಿ ಮಾಡಾಕತ್ತಿದ್ರಲ್ಲ ಅವ್ರ, ಬಾಳೆ ಗಿಡ ಅವೆಲ್ಲ ಇರ್ತಾವ, ಸ್ವಲ್ಪ ಲೈಟ್ ಹಾಕ ಅಲ್ಲಿ ನಿಂದಿರ್ತೀವಿ ಅಂತ ಹೇಳಿ ಲೈಟ್ ಹಾಕಿದ್ನಿ. ನಾನು ನೋಡಿದ್ನಿ, ನೀವು ಮಾಡ್ರಿ ನಾನು ನೋಡ್ತೀನಿ ಪೂಜೆ ಅಂತ ಹೇಳಿ. ಚಂದ್ ಮಾಡಿದ್ರೆ ಏನೋ ಒಂಥರ ಎಲ್ಲ ಪೂಜೆ ಆದ್ಮೇಲೆ ಫೋಟೋನ ನಾನೇ ತೆಗೆದ್ನಿ ಅವ್ರ ಮೊಬೈಲ್ದೊಳಗ. ಇಲ್ಲಿ ನೋಡ್ರಿ, ಇಲ್ಲಿ ಹ್ಮ್ ಇಷ್ಟು ಚರ ಅಡ್ಗೆ ಮಾಡ್ಯಾಳಕ್ಕಿ, ಅದನ್ನ ನನ್ಗೆ ಕೊಟ್ಟಾಳ. ಖರೆ ಅಂದ್ರೆ ನಂದು ಊಟ ಆಗೈತಿ ಇವಾಗ, ನಮ್ಮ ಮನೆಯವ್ರದ್ದು ಊಟ ಆಗೈತಿ. ಟೈಮ್ ಭಾಳ ಆಗೈತಿ. ಓಮ್ ಈ ಕಡೆ ಮಕ್ಕೊಂಡಾರ, ನಮ್ ಸಿರಿ ಅಲ್ಲಿ ಮಕ್ಕೊಂಡಾನ. ಟೈಮ್ ತೋರ್ಸಲ್ಲ, ಹನ್ನೊಂದುವರೆ ಆಗೈತಿ, ಹನ್ನೊಂದುವರೆ ಆಗೈತಿ. ಇವತ್ತಿಂದ ಯಾವ ದಿನ ಅಂತಂದ್ರ ಬಿಗ್ ಬಾಸ್ ರವಿವಾರ ಇವತ್ತ. ಜ ಲಾಯರ್ ಜಗದೀಶ್ ಅದಾರ ನೋಡ್ರಿ, ಅವ್ರ ನನ್ ಫೇವ್ರೇಟ್ ಆಟಗಾರ ಬಿಗ್ ಬಾಸ್ ಮನಿ ಒಳಗ. ಅವ್ರ ಹೊರಗಡೆ ಹೋಗಿದ್ದ ಖರೇನ ನಂಗೆ ಭಾಳ ಬೇಜಾರ್ ಅನ್ಸೈತ್ರಿ. ಅಂದ್ರ ಒಂಥರ ಮನಿ ಇಂಟ್ರೆಸ್ಟ್ ಇತ್ತ. ನಾ ಹೇಳ್ತೀನಲ್ರಿ, ನಮ್ಮ ಮನಿ ಒಳಗ್ ಬಿಗ್ ಬಾಸ್ ಫ್ಯಾನ್ ಅಂದ್ರ ಫುಲ್ ಫ್ಯಾನ್. ಯಾರ್ಯಾರು ನೋಡ್ತೆ, ಮಮ್ಮಿಗೂ ಭಾಳ ಇಷ್ಟ ರೀ ಬಿಗ್ ಬಾಸ್ ಅಂತಂದ್ರ. ಫಸ್ಟ್ ಮಮ್ಮಿಗೆ ಇಷ್ಟ ಆಗಿದ್ದ ಪ್ರಥಮ್, ಒಳ್ಳೆ ಹುಡುಗ ಪ್ರಥಮ್ ಅಂತಾರಲ್ಲ, ಅವ್ ಅವ್ರು ಬಂದಾಗ ಮಮ್ಮಿಗೆ ಭಾಳ ಇಂಟ್ರೆಸ್ಟ್ ಕೊಟ್ಟು ನೋಡ್ತಿದ್ಲ. ಆಮೇಲೆ ದರ ವರ್ಷನು ದರ ವರ್ಷ ಬಿಗ್ ಬಾಸ್ ಹೆಂಗ್ ಸ್ಟಾರ್ಟ್ ಆಗುತ್ತ ಮಮ್ಮಿ ನೋಡ್ತಿದ್ಲ. ನಮ್ಮ ಮನೆಯವ್ರಿಗೆ ನನ್ನಿಂದ ರುಚಿ ಹತ್ತೈತೆ, ಅವ್ರು ಮೊದ್ಲೇ ನೋಡ್ತಿರೋ ಗೊತ್ತಿಲ್ಲ, ಮುಂಚೆನೆ ನೋಡ್ತಿದ್ದೇನ. ಹ್ಮ್ ಬಿಗ್ ಬಾಸ್ ಇಲ್ಲಲ್ಲ, ನಾ ಬಿಗ್ ಬಾಸ್ ನೋಡ್ತೀನಿ ಎಷ್ಟು ಎಲ್ಲ ಫಸ್ಟ್ ಅಲ್ಲಿ ಸೀಸನ್ ಲಿಂತಾನು ಯಾರ್ಯಾರು ಗೆದ್ದಾರ ಅನ್ನೋದು ಕೂಡ ಹೇಳ ಹೇಳಂದ್ರೆ ಹೇಳ್ತೀನ. ನಾ ಯಾರು ಮಿಸ್ ಮಾಡ್ತೀನಿ ಹೇಳ್ರಿ, ಅದ್ರ ಹೆಸರೊಂದು ಗೊತ್ತಿಲ್ಲ, ಮಕ ಎಲ್ಲ ಇದು ಗೊತ್ತಿರ್ತೈತಿ. ಫಸ್ಟ್ ಏನೋ ಟಾಪಿಕ್ ಎಲ್ಲ ಒಯ್ನಿ ತಡ್ರಿ. ನಂದು ಬಿಗ್ ಬಾಸ್ ನೋಡೋ ಸಂಬಂಧ ನಾನು ಹನ್ನೊಂದು ಗಂಟೆ ಟೈಮ್ ಡೈಲಿ ಆಗ್ತೈತಿ ನಮ್ದು. ನಾಳೆ ರಿಪೀಟ್ ಟೆಲಿಕಾಸ್ಟ್ ಆಗುತ್ತಂದ್ರೂ ಕೂಡ ನನಗೆ ಇವತ್ತಿಂದ ಇವತ್ತು ನೋಡಿದ್ರೆ ಸಮಾಧಾನ ಆಗುತ್ತೆ. ಇವ್ರು ಹುಡುಗರ್ನು ಮಕ್ಕೊಳಕ್ ಹೆಂಗಿದ್ರು ಲೇಟ್ ಆಗುತ್ತ, ಹಂಗಾಗಿ ನೋಡ್ಕೋತಾ ಇರ್ತೀವಿ. ನಮ್ಮ ಮನೆಯವ್ರನ್ನ ನೋಡ್ಕೋತಾ ಕುಂತಿದ್ರು, ಅವ್ರ ಊಟ ಆಗಿತ್ತು. ಈ ಸದ್ಯಕ್ಕೆ ನನ್ನ ಊಟ ಆಗೈತಿ. ನಾ ಮತ್ತೆ ಇದ್ರದೆಲ್ಲ ಟೇಸ್ಟ್ ಮಾಡಿ ನೋಡ್ತೀನಿ ಚೂರ್ ಚೂರೇ. ನಿಮ್ಗೆ ಹೆಂಗಿದೆ ಅಂತ ಹೇಳ್ಬೇಕಿಲ್ರಿ, ನೋಡಕ್ ಇಷ್ಟು ಮಸ್ತ್ ಕಾಣತೈತಿ. ಆದ್ರೆ ಅವ್ರದ್ದು ಉಪ್ಪು ಖಾರ ಚೂರ್ ಕಮ್ಮಿ, ನಮ್ಮ ಟೈಪ್ ಅಲ್ಲ. ಮತ್ತ ಅವ್ರು ಜಾಸ್ತಿ ತರ ಸಾರು ಅದೆಲ್ಲ ನಾವ್ ಹೆಂಗ್ ಕೊಬ್ಬರಿ ಶೇಂಗಾ ಅದು ಇದೆಲ್ಲ ಮಾಡ್ತೀವಿ, ಅವ್ರು ಅಷ್ಟು ಮಾಡಂಗಿಲ್ಲ. ಫಸ್ಟ್ ದೈವಡ ಅವ್ರ ಕಡೆ ಫೇಮಸ್ ಅಂದ್ರೆ ದೈವಡ ಅಂತ್ರಿ. ದೈವಡ ಟೇಸ್ಟ್ ಮಾಡಿ ಹೇಳ್ತೀನಿ. ಹ್ಮ್ ಚೆನ್ನಾಗೈತಿ. ಉದ್ದಿನ ಬೇಳೆ ವಡ ರೀ, ಇಡ್ಲಿ ಜೊತೆ ಮಾಡ್ತೀವಲ್ಲ ಹಂಗೆ ಮೊಸರು ಒಗ್ಗರಣೆ ಕೊಟ್ಟು ಮೊಸರು ಮಾಡ್ಯಾರ. ದಹಿ ವಡ ಖಾರನು ಮಾಡ್ತಾರೆ, ಸ್ವೀಟನ್ನು ಮಾಡ್ತಾರ. ಸ್ವೀಟ್ ಮಾಡ್ತಾರಲ್ರಿ, ಅದನ್ನ ಅದ್ರೊಳಗೆ ಹಾಕ್ತಾರ ಸ್ವೀಟ್, ಸಕ್ರಿ ಹಾಕಿ ಮೊಸರೊಳಗ, ಅದು ಭಾಳ ಟೇಸ್ಟ್ ಅನ್ಸುತ್ತೆ ನನಗೆ. ಹ್ಮ್ ಚೆನ್ನಾಗೈತೆ. ಗುಲಾಬ್ ಜಾಮೂನ್ ಈಗಾಗಲೇ ನಾವು ಒಂದು ತಿಂದೀನಿ, ಅದು ನಮ್ಮ ಮನೆಯವ್ರಿಗೆ ಇರಲಿ. ಈ ಪಾಯಸ ಚಂದ ಮಾಡ್ಯಾಳ ಆಕಿನೂ, ಅಡುಗೆ ಚಂದ ಮಾಡ್ತಾಳ ಅದು.
ಹ್ಮ್ ಪರವಾಗಿಲ್ಲ. ಇದು ಏನಂತ ತಿಳ್ಕೊಂಡಿರಿ, ತೋರಿಸ್ತೀನಿ ತಡಿ. ಇವನ್ನ ಬಜ್ಜಿ ಕರಿತಾರ್ರಿ ಕಡಲೆ ಹಿಟ್ಟಿನ. ಫಸ್ಟ್ ಬಜ್ಜಿ ಕರೆದು ಸೈಡಿಗೆ ಇಟ್ಕೋತಾರ. ಆಮೇಲೆ ಮಜ್ಜಿಗೆ ಸಾರು ಮಾಡ್ತೀವಲ್ರಿ ನಾವು, ನಾನು ಇನ್ನೇಗ ಜಸ್ಟ್ ಮಜ್ಜಿಗೆ ಸಾರೇ ಉಂಡೀನಿ. ಮಜ್ಜಿಗೆ ಸಾರು ಮಾಡ್ತೀವಲ್ಲ, ಆ ಥರ ಸ್ವಲ್ಪ ಗಟ್ಟಿ ಮಜ್ಜಿಗೆ ಸಾರು ಮಾಡಿ ಕರ್ದಿರೋಂಥ ಬಜ್ಜಿನ ಇದ್ರೊಳಗೆ ಹಾಕ್ತಾರೆ. ಇದು ನಂಗೆ ಇದಕ್ಕೆ ಕೊಟ್ಟಿದ್ದು ಎರಡನೇ ಸಲ, ಇದಕ್ಕಿಂತ ಮುಂಚೆ ಯಾವಾಗ ಮಾಡಿದ್ಲ ಅನ್ಸುತ್ತಾ ಅವಾಗ ಕೊಟ್ಟಿದ್ದು. ಪೂರಿ ಜೊತೆಗೆ ಏನೋ ಚೋಲೆ ಮಾಡಿದ್ಲ ಅನ್ಸುತ್ತಾ, ಕೊಟ್ಟಿಲ್ಲ ಆದ್ರ ಚಂದಾಗಿತ್ತು, ಎಲ್ಲನೂ ಭಾಳ ಚಂದಾಗಿತ್ತು. ಇದು ಪೂರ್ತಿ ಥಾಲಿನ ಈಗ ತೆಗೆದಿಡ್ತೀನಿ. ಆ ಮನೆಯವ್ರು ತಿನ್ನಂದ್ರ ಅವರು ಒಲ್ಲೆ ಅನ್ನಕತ್ತಾರ. ಈಗ ನನ್ ಊಟ ಭರ್ತಿ ಆಗೈತಿ. ಇವ್ ನೋಡ್ಕೋತ ಒಂದು ತಿನ್ನ ಜಾಸ್ತಿನೇ ತಿಂದೀನಿ, ಇಂಟ್ರೆಸ್ಟ್. ಅವ್ರ ಲಾಯರ್ ಜಗದೀಶ್ ಸರ್ ಏನು ಹೊರಗಡೆ ಹೋಗ್ಯಾರಲ್ರಿ, ಭಾಳ ಬೇಜಾರ್ ಅನ್ಸೈತಿ. ಒಳ್ಳೆ ಆಟಗಾರ ಇದ್ರು ಅನ್ಕೊಂಡಿದ್ನಿ, ಖರೆ ಸರ್ ಸುದೀಪ್ ಸರ್ ಎಲ್ಲ ಕ್ಲಿಯರ್ ಮಾಡಿದ್ರು ಅವ್ರು ಮತ್ತೆ ಬರಕ್ ಆಗಂಗಿಲ್ಲ ಅಂತೇಳಿ. ಮತ್ತೆ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಹನುಮಂತಣ್ಣ ಬಂದಾನ್ರಿ. ಅವ್ರ ಮಾತು, ಅವ್ರ ನಡೆ ನುಡಿ ಎಲ್ಲ ಒಂಥರ ಹೊಸದು. ಇನ್ನು ಬಿಗ್ ಬಾಸ್ ಎಂಡ್ ಆಗೋ ಟೈಮ್ದಾಗ ಬಂದ್ರು ಅವ್ರ. ನಾಳೆ ಫಸ್ಟ್ ಬಂದಾಗ ತಕ್ಷಣನೇ ಏನ ಕ್ಯಾಪ್ಟನ್ ಆಗ್ಯಾರ. ನಾಳಿಂದ ಅವ್ರದ್ದು ಹೆಂಗ್ ಹೆಂಗ್ ನಡೀತೈತೆ ನೋಡ್ಬೇಕಾ. ನೀವು ಕೂಡ ಯಾರೆಲ್ಲ ಬಿಗ್ ಬಾಸ್ ನೋಡಂಗಿಲ್ಲ ನೋಡ್ರಿ, ಒಂದೆರಡು ದಿನ ನಿಮ್ಗೆ ಅರ್ಥ ಆಗಂಗಿಲ್ಲ ಬಿಗ್ ಬಾಸ್ ಆಟ ಹೆಂಗ ಅಂತೇಳಿ. ಹೊಸೊಬ್ರು ಯಾರಾದ್ರೂ ನೋಡಾಕ್ತಿದ್ರ, ಮತ್ ಮುಂಚೆಲಿಂದ ನೋಡ್ಕೊಂಡ್ ಬಂದಿದ್ರೆ ಪರವಾಗಿಲ್ಲ. ನೋಡಕತ್ರ ನಿಮ್ಗೆ ಇಂಟ್ರೆಸ್ಟ್ ಬರ್ತೈತಿ ನಿಜಕ್ಕೂನು. ಒಂಥರ ಅದು ಬಿಗ್ ಬಾಸ್ ಮನೆಗೆ ಹೋದ್ರೆ ಎಲ್ಲ ಮುಕ್ಕೊಡಕ್ ಕಳಿಸ್ತಾರಂತಾರಲ್ಲ, ಸುಳ್ಳಲ್ರಿ. ನಾವ್ ಯಾರ್ ಈ ಹೊರಗಡೆ ಏನ್ ನೋಡ್ತಿರ್ತೀವಲ್ಲ ಅವರೇ ಬೇರೆ ಇರ್ತಾರ. ಅಲ್ಲಿ ಹೋಗಿ ನಿಜಕ್ಕೂನು ಒಂದಿನ ಎರಡ್ ದಿನ ಆದ್ರ ನಾಟಕ ಮಾಡ್ತಾರೆ. ಡೈಲಿ ಇದ್ದವ್ರ ನಾಟಕ ಮಾಡೋದ್ ಆಗಂಗಿಲ್ಲಲ್ಲ. ಒಳ್ಳೆಯವ್ರು ಇದ್ದವ್ರದ್ದನು ಗೊತ್ತಾಗ್ತೈತಿ, ಕೆಟ್ಟ ಗುಣ ಇದ್ದವ್ರದ್ದು ಗೊತ್ತಾಗ್ತೈತಿ. ನೋಡ್ರಿ ಎಲ್ಲಾರುನು, ಇದು ಕರ್ವಾ ಚೌತ್ ಅಂತೇಳಿ ಅವ್ರು ಮಾಡಿರೋ ಹಬ್ಬ, ಅದೆಲ್ಲ ಮಾಡಿರೋಂಥ ಸ್ಪೆಷಲ್ ನನಗೂ ಕೂಡ ಕೊಟ್ಟಾರ, ಖುಷಿ ಆಯ್ತು. ನೋಡಿ, ನೀವು ಕೂಡ ನೋಡಿ ಸಪೋರ್ಟ್ ಮಾಡ್ರಿ. ನಮಸ್ತೆ.